ವಮಿಕಾ ಕೊಹ್ಲಿ ಅವರ ಚಲ್ವದ ಕೈಬರಹ ಫಾದರ್ಸ್ ಡೇ ಸ್ಪೆಷಲ್. ಜೂನ್ 15ರನ್ನ ಫಾದರ್ಸ್ ಡೇನ ಪ್ರಪಂಚದಾದ್ಯಂತ ಆಚರಿಸಲಾಯಿತು. ಹಲವು ಸೆಲೆಬ್ರಿಟಿಗಳು ತಮ್ಮ ತಂದೆ ಪೋಜೆ ಶೇರ್ ಮಾಡಿದರು. ಮತ್ತೊಂದವರು ತಮ್ಮ ಪತಿಯ ಫೋಟೋಗಳನ್ನು ಹಂಚಿಕೊಂಡು ಸಂಭ್ರಮಿಸಿದರು. ಕ್ರಿಕೆಟರ್ ವಿರಾಟ್ ಕೊಹ್ಲಿ ಅವರ ಪತ್ನಿ ನಟಿ ಅನುಷ್ಕಾ ಶರ್ಮಾ ಜೊತೆಯಲ್ಲಿ ಒಂದು ಸುಂದರ ಫೋಟೋ ಹಂಚಿಕೊಂಡಿದ್ದಾರೆ. ಇದರಲ್ಲಿ ವಮಿಕಾ ಅವರ ಅತ್ಯಂತ ಚಲ್ವದಮಾದ ಕೈಬರಹ ಗಮನ ಸೆಳೆದಿದೆ. ಪ್ರೀತಿಯ ಕಾಗದ ಕಸುತಿ. ವಮಿಕಾಗೆ ಈಗ 4 ವರ್ಷ ವಯಸ್ಸಾಗಿದೆ. ಈ ಹಿಂದಲೆನ್ನೇ ಕೊಹ್ಲಿ ಹಾಗೂ ಅನುಷ್ಕಾ ದಂಪತಿಗಳು ತಮ್ಮ ಮಗುವಿನ ಫೋಟೋವನ್ನು ಬಹಿರಂಗಪಡಿಸಿಲ್ಲ. ಈಗ ಅನುಷ್ಕಾ ತಂದೆ ಅಜಯ್ ಕುಮಾರ್ ಶರ್ಮಾ ಹಾಗೂ ವಮಿಕಾದಂಥ ಎರಡು ಮಕ್ಕಳ ತಂದೆ ವಿರಾಟ್ ವಿಶೇಷ ಬೇಡಿಕೊಂಡೆ ಫಾದರ್ಸ್ ಡೇ ಶುಭಾಶಯ ಕೋರಿ ವಮಿಕಾ ಅವರ ಕೈಬರಹವನ್ನು ಹಂಚಿಕೊಂಡಿದ್ದಾರೆ. ಸೆಲ್ಫಿ ಕೂಲ್ ಕ್ಯೂಟ್ ಲೆಟರ್. ವಮಿಕಾ ತನ್ನ ತಂದೆ ವಿರಾಟ್ಗಾಗಿ ಬರೆದ ಕ್ಯೂಟ್ ಲೆಟರು ಸಾಮಾಜಿಕ ಮೀಡಿಯಾದಲ್ಲಿ ಪ್ರಸಿದ್ಧವಾಗಿದೆ. ಅವರು ನನಗೆ ಅಣ್ಣನ ರೀತಿ. ಅವರು ತುಂಬಾ ಮಜಾ ಮಾಡ್ತಾರೆ, ನನಗೆ ಕಚಗುಳಿ ಕೊಡ್ತಾರೆ, ಅವರನ್ನ ತುಂಬಾ ಹತ್ತಿರವಾಗಿ ಇರುತ್ತೇನೆ ಅಂತ ಹೇಳಿ ಹೆಸರ ಸಹಿತ ಸಿಗ್ನೇಚರ್ ಹಾಕಿದ್ದಾರೆ. ಸಿತಾರೆಯರ ಮೆಚ್ಚುಗೆ. ಬಿಪಾಶಾ ಬಸು, ಸಮಂತಾ ರುತ್ ಪ್ರಭು, ಅರ್ಜುನ್ ಕಪೂರ್ ಮತ್ತು ಆಥಿಯಾ ಶೆಟ್ಟಿ ಮುಂತಾದ ಸೆಲೆಬ್ರಿಟಿಗಳು ಈ ಪೋಸ್ಟ್ಗೆ ಸ್ಪಂದಿಸ್ತಾರೆ. ಹಲವಾರು ಕಮೆಂಟ್ಸ್ಗಳಿದರೆ ವಮಿಕಾ ತನ್ನ ಹೆಸರನ್ನ ಬರೆದ ದೃಶ್ಯ ಚೆನ್ನಾಗಿದೆ ಮತ್ತು ಬಹಳ ಕ್ಯೂಟ್ ಆಗಿದೆ ಅಂತ ಪ್ರಶಂಸಿಸಾಗಿದ್ದಾರೆ. ಮೀಡಿಯಾ ಮನರಂಜನೆ. ವಿರಾಟ್ ಕೊಹ್ಲಿ ಹಾಗೂ ಅನುಷ್ಕಾ ಶರ್ಮಾ 2007ರನ್ನ ವಿವಾಹ ಆದ್ದಾರು. ಇಟಲಿಯಲ್ಲಿ ನಡೆದ ಈ ಮದುವೆ ಜನವರಿ 14, 2020ರನ್ನ ಕೊಹ್ಲಿ ಮತ್ತು ಅನುಷ್ಕಾ ತಮ್ಮ ಮೊದಲನೇ ಮಗುವಿಗೆ ಸ್ವಾಗತ ಹಾಕಿದರು. ಆ ಹೆಣಸ್ತಕೆಗೆ ವಮಿಕಾ ಅಂತ ಹೆಸರು ಇಡಲಾಗಿದೆ. ಎರಡನೇ ಮಗು ಅಕಾಯ್ 2014ರ ಫೆಬ್ರವರಿಯಲ್ಲಿ ಜನಿಯಾಗಿದೆ. ಮತ್ತಷ್ಟು ಚಿತ್ರರಂಗದ ಸುದ್ದ ಇಲ್ಲಿ ಕ್ಲಿಕ್ ಮಾಡಿ.